ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷ ಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಬಂಧುಗಳೇ ನಮಸ್ಕಾರ. ವಿಕಲಚೇತನರ ಪುನರ್ವಸತಿ ಯೋಜನೆಯಡಿಯಲ್ಲಿ ಗೌರವಧನ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ಈ ಕಾರ್ಯಕರ್ತ ಕಾರ್ಯಕ್ಷೇತ್ರ ಮತ್ತು ಸಮಯ ಪಾಲನೆ ಬಗ್ಗೆ ಸುಮಾರು ರಾಜ್ಯ ಮಟ್ಟದ ಕಾರ್ಯಕರ್ತರ ರಾಜ್ಯ ಮಟ್ಟದ ಕಾರ್ಯಾಗಾರದ ಸಮಯದಲ್ಲಿ ಎಲ್ಲರಿಗೂ ಹೇಳಿರುವುದು ಕೇವಲ ಹಳೆಯ ಮತ್ತು ಪ್ರಾರಂಭದ ದಿನಗಳಿಂದ ಈ ಹುದ್ದೆಗೆ ಬಂದಂತಹ ಕಾರ್ಯಕರ್ತರಿಗೆ ಮಾತ್ರ ತಿಳುವಳಿಕೆಯಲ್ಲಿದೆ. ಆಗ ಕೇವಲ ತಾಲೂಕು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದ ಕಾರ್ಯಕರ್ತರ ನೇಮಕಾತಿ ಮಾತ್ರ ಆಗಿರುವಾಗ ಇರುವವರು ರಾಜ್ಯ ಮಟ್ಟದ ಕಾರ್ಯಾಗಾರ ಸಭೆಯಲ್ಲಿ ಭಾಗವಹಿಸಿದ್ದವರಿಗೆ ನೆನಪಿನಲ್ಲಿರುವಂತಹ ವಿಚಾರ ಇದಾಗಿದೆ. ಆಗ ರಾಜ್ಯ ಸಂಯೋಜಕ, ಜಿಲ್ಲಾ ಸಂಯೋಜಕ, ನಗರ ಪುನರ್ವಸತಿ ಯಾವುದೂ ಇರಲಿಲ್ಲ. ಈ ವಿಚಾರ ಇಟ್ಟುಕೊಂಡು ಈ ವರದಿಯ ಮೂಲಕ ಹೇಳಲು ಬಯಸುತ್ತಿರುವುದು ಏನೆಂದರೆ, ಸಮಯದ ಮಿತಿ, ಕೆಲಸದ ದಿನಗಳ ಮಿತಿ ಕಡ್ಡಾಯ ಇಲ್ಲದೇ ಇರುವ ಈ ಯೋಜನೆಯಡಿಯಲ್ಲಿ ಕೆಲಸ ಮಾಡಬೇಕಾದರೆ ವಾರದಲ್ಲಿ ಕೇವಲ ಎರಡು ಮೂರು ದಿನಗಳ ಕಾಲ ಈ ಕೆಲಸಕ್ಕೆ ಸಮಯ ಕೊಟ್ಟು ಬೇರೆ ಕೆಲಸ ಮಾಡಬಹುದು ಎಂದು ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು ಹೇಳಿರುವುದಿದೆ. ಇನ್ನೊಂದು ವಿಚಾರ, ಈ ಯೋಜನೆಯಡಿಯಲ್ಲಿ ಕೆಲಸ ಮಾಡುವ ಕಾರ್ಯಕರ್ತರಿಗೆ ಯಾವುದೇ ಕಾರಣ ಕೇಳಿ ನೋಟಿಸ್ ಕೊಡುವ ನಿಯಮವಾಗಲಿ ಆದೇಶವಾಗಲಿ ಇಲ್ಲ ಎಂದು ಹೇಳಿರುವುದಿದೆ. ಕೇಂದ್ರ ಸರ್ಕಾರದ ಯೋಜನೆ ಇದಾಗಿದ್ದು, ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಮೊದಲು ಮೈಸೂರು ಕರ್ನಾಟಕ ಭಾಗದಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ತಂದು ಮುಂದೆ ಅದನ್ನು ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದು ಅವರ ಸರ್ಕಾರ ಹೋಗುವಂತಹ ಸಂದರ್ಭದಲ್ಲಿ ರಾಜ್ಯಪಾಲರ ಅನುಮೋದನೆ ಪಡೆದು ಜಾರಿ ಮಾಡಲಾಯಿತು. ಅಂದರೆ ಎರಡು ಸಾವಿರದ ಏಳನೇ ಸಾಲಿನಲ್ಲಿ ರಾಜ್ಯದ ಪ್ರತಿ ಜಿಲ್ಲಾ ಕಚೇರಿಗೆ ನೇಮಕಾತಿ ಮಾಡಿಕೊಳ್ಳುವ ಸುತ್ತೋಲೆ ಮತ್ತು ಮಾಧ್ಯಮಗಳಲ್ಲಿ ರಾಜ್ಯಪಾಲರ ಮೂಲಕ ಪ್ರತಿ ರಾಜ್ಯಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಣೆ ಕೊಟ್ಟು ಇದರ ಪ್ರತಿ ತಾಲೂಕು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಬ್ಬ ಸಮರ್ಥ ಅಂಗವಿಕಲ ಮೂಲಕ ಅಂಗವಿಕಲರಿಗೆ ಪುನರ್ವಸತಿ ಕಲ್ಪಿಸುವ ಉದ್ದೇಶದಿಂದ ಕಾರ್ಯರೂಪಕ್ಕೆ ಬಂದ ಯೋಜನೆ. ಇದರ ಬಗ್ಗೆ ಎಲ್ಲರಿಗೂ ತಿಳಿದದ್ದೇ ಇದ್ದರೂ ತಮಗೆ ಈ ವರದಿಯ ಮೂಲಕ ಗಮನಕ್ಕೆ ತರಬಯಸುವುದು ಏನೆಂದರೆ, ವಾರದಲ್ಲಿ ಮೂರು ನಾಲ್ಕು ದಿನಗಳು ಸಮಯ ಕೊಟ್ಟು ಕೇವಲ ಇದು ಗೌರವಧನ ಮೂಲಕ ಕೆಲಸ ತೆಗೆದುಕೊಳ್ಳುವ ಮತ್ತು ಪಾಕೆಟ್ ಮನಿ ರೀತಿಯಲ್ಲಿ ಕೊಡುವ ಈ ಹಣದಲ್ಲಿ ಕೆಲಸ ಮಾಡಬೇಕು ಎಂದು ಹೇಳಿರುವ ಇಲಾಖೆ, ಯಾವುದೇ ನೋಟಿಸ್ ಕೊಡಲು ಬರುವುದಿಲ್ಲ ಎಂದು ಹೇಳಿರುವ ಇಲಾಖೆ, ರಾಜ್ಯದ ಸುಮಾರು ಜಿಲ್ಲೆಯ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಬೇಡವಾದ ಕಾರ್ಯಕರ್ತರಿಗೆ ಟಾರ್ಗೆಟ್ ಮಾಡಿ ಅವರಿಗೆ ಮಾತ್ರ ನೋಟಿಸ್ ಕೊಟ್ಟು ಮಾನಸಿಕ ನೆಮ್ಮದಿ ಹಾಳು ಮಾಡುತ್ತಾ ಕಾರ್ಯಕರ್ತರನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವ ದಬ್ಬಾಳಿಕೆ ಕೆಲಸ ಅವ್ಯಾಹತವಾಗಿ ನಡೀತಾ ಇದ್ದರೂ ಇಲಾಖೆಯ ಮೇಲಾಧಿಕಾರಿಗಳ ನಡೆ ಸಂದೇಹ ಬರುವ ಹಾಗೆ ಕಾಣುತ್ತದೆ. ಇರಲಿ, ಯಾರ ಮೇಲೆ ಏನೇ ಮಾಡಿದರೂ, ಅಧಿಕಾರದ ದಬ್ಬಾಳಿಕೆ ಮಾಡಿದರೂ ಸುಮಾರು ಕಾರ್ಯಕರ್ತರು ವಿನಾಕಾರಣ ಕೆಲಸ ಕಳೆದುಕೊಂಡ ಅಂಗವಿಕಲರ ಕುಟುಂಬಗಳು ಬೀದಿ ಪಾಲಾಗುತ್ತಿದ್ದರೂ ಇಲಾಖೆ ಹೇಳುತ್ತದೆ ಅಂಗವಿಕಲರ ರಕ್ಷಣೆ ಮಾಡುತ್ತೇವೆ, ಪುನರ್ವಸತಿ ಕಲ್ಪಿಸುತ್ತೇವೆ ಎಂದು ಬೂಟಾಟಿಕೆಯ ಮಾತುಗಳಿಂದ ಅಂಗವಿಕಲರಿಗೆ ದಾರಿ ತಪ್ಪಿಸುವ ಕೆಲಸ ನಡೀತಾ ಇದೆ. ಯಾರ ಹಣೆಬರಹ ಯಾರೂ ನೋಡಿಲ್ಲ, ಕರ್ಮ ಒಂದಿಲ್ಲ ಒಂದು ದಿನ ಕೆಲಸ ಮಾಡುತ್ತದೆ. ಈಗ ಮುಂದಿನ ವಿಚಾರಕ್ಕೆ ಬರೋಣ. ಹೀಗೆ ಯಾವುದೇ ಕಟ್ಟುಪಾಡುಗಳನ್ನು ಹೇರದೆ ಕೆಲಸಕ್ಕೆ ತೆಗೆದುಕೊಂಡ ಈ ಇಲಾಖೆ ಈಗಿನ ಪುನರ್ವಸತಿ ಕಾರ್ಯಕರ್ತರಿಗೆ ದಿನಕ್ಕೊಂದು ನಿಯಮಗಳು ತಂದು ಈಗ ಈ ಹಾಜರಾತಿ ಎನ್ನುವ ನಿಯಮ ತಂದಿದೆ. ಇದರಲ್ಲಿಯೂ ಕೆಲವರಿಗೆ ಸಡಲಿಕೆ ಕೊಡೋದು, ಇನ್ನೂ ಕೆಲವರಿಗೆ ಒತ್ತಡ ತರೋದು ನಡೀತಾನೇ ಇದೆ. ಆದರೆ ಮೊನ್ನೆ ನಮ್ಮ ಚಾನೆಲ್ನಲ್ಲಿ ಒಂದು ವರದಿ ಪ್ರಸಾರ ಮಾಡಲಾಯಿತು. ಅದರ ಪ್ರಕಾರ ಇಲ್ಲಿಯವರೆಗೆ ನಿಯಮ ಪಾಲಿಸದೆ ಒಂದೂವರೆ ವರ್ಷಗಳ ಗೌರವಧನ ಪಡೆದವರಿಗೆ ಮಾಫಿ ಮಾಡಿ ಈಗ ಕಡ್ಡಾಯ ರೂಲ್ಸ್ ಮಾಡಿದೆ ಎಂದು ಮಾನ್ಯ ನಿರ್ದೇಶಕರು ಮಾಡಿರುವ ಗೂಗಲ್ ಮೀಟ್ ನಡಾವಳಿಗಳ ಬಗ್ಗೆ ವರದಿ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಪ್ರಸಾರ ಮಾಡಿತು. ಇತ್ತೀಚಿನ ದಿನಗಳಲ್ಲಿ ಚಾನೆಲ್ ಕೆಲವರನ್ನು, ಅಂದರೆ ಅವರು ಈಗಾಗಲೇ ಈ ಹಾಜರಾತಿ ರಿಜಿಸ್ಟರ್ ಮಾಡಿಸಿಕೊಂಡ ಬಗ್ಗೆ ಮಾಹಿತಿ ಹೇಳಿದರೆ ಇನ್ನೊಬ್ಬರಿಗೆ ಅನುಕೂಲ ಆಗುತ್ತದೆ ಎಂದು ಎಷ್ಟೋ ಕೇಳಿಕೊಳ್ಳಲು ಸಂಪರ್ಕಿಸಿ ರಾಜ್ಯದ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಅಂದರೆ M R W, V R W, U R W ಗಳು ಈ ಹಾಜರಾತಿ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿಗಳಲ್ಲಿ ನಮೂದಿಸಿದ ಬಗ್ಗೆ ಮಾಹಿತಿ ನೀಡಲು ಕೇಳಿಕೊಂಡರೂ ಯಾರಿಂದಲೂ ಸರಿಯಾದ ಸ್ಪಂದನೆ ಕೆಲಸವಾಗಲಿಲ್ಲ. ಆದರೂ ಒಬ್ಬರು ಹಂಚಿಕೊಂಡ ವಿಚಾರಗಳು ಇಟ್ಟುಕೊಂಡು ಒಂದು ವರದಿ ಸಿದ್ಧಪಡಿಸಿ ತಮಗೆ ಅರ್ಪಿಸಬೇಕೆಂದು ಪ್ರಯತ್ನ ಮಾಡಲಾಗಿದೆ. ಹೆಚ್ಚಿನ ವಿಷಯ ಬೇಕಾದರೆ ತಮ್ಮ ಸಹೋದ್ಯೋಗಿಗಳಿಗೆ ಸಂಪರ್ಕಿಸಿ ಪಡೆಯಬಹುದು. ಈ ಮಾಹಿತಿ ಒಂದೊಂದಾಗಿ ಹೇಳುತ್ತಾ ಹೋಗುತ್ತೇನೆ, ಕೇಳಿ. ಮೊದಲಿಗೆ ನಿಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿದ್ದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಎಚ್ಆರ್ಎಂಎಸ್ ಸೈಟ್ ಓಪನ್ ಮಾಡಿ ಅಲ್ಲಿ ಪಿಡಿಒ ಅವರು ತಂಬು ಕೊಟ್ಟು ಅದನ್ನು ಓಪನ್ ಮಾಡಬೇಕು.
ತಾಲೂಕು ಪಂಚಾಯತ್ ಆಗಿದ್ದರೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಇಒ ಅವರು ಅದೇ ಎಚ್ಆರ್ಎಂಎಸ್ ಸೈಟ್ನಲ್ಲಿ ತಂಬು ಕೊಟ್ಟು ಲಾಗಿನ್ ಆಗಬೇಕು. ನಂತರ ರಿಜಿಸ್ಟರ್ ಎಂದು ಬರುತ್ತದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ಅಂದರೆ ವಿಆರ್ಡಬ್ಲ್ಯೂ ಅಥವಾ mrwvrwurw ತಮ್ಮ ಹೆಬ್ಬೆಟ್ಟು ಇಟ್ಟಾಗ ನಿಮ್ಮ ಸಂಪೂರ್ಣ ವಿವರಣೆ ಅಲ್ಲಿ ಬರುತ್ತದೆ. ನಂತರ ಅಲ್ಲಿ ಕಾಣುವ ಪ್ರತಿಯೊಂದು ಮಾಹಿತಿಗಳ ಮೇಲೆ ಕ್ಲಿಕ್ ಮಾಡುವ ಮೂಲಕ ತುಂಬಬೇಕು. ಎಲ್ಲ ಮಾಹಿತಿಗಳನ್ನು ತುಂಬಿದ ಮೇಲೆ ಕೊನೆಯಲ್ಲಿ ಸಬ್ಮಿಟ್ ಮಾಡಬೇಕು. ನಂತರ ನಿಮ್ಮ ಚೆಕ್ ಇನ್ ಮಾಡಬೇಕು. ನಂತರ ಅದೇ ದಿನದ ಚೆಕ್ಔಟ್ ಮಾಡಿದರೆ ಪ್ರತಿದಿನ ನಿಮ್ಮ ಈ ಹಾಜರಾತಿ ಪ್ರಾರಂಭವಾಗುತ್ತದೆ. ಇಷ್ಟು ಮಾಹಿತಿ ತಿಳಿದಷ್ಟು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ತಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಹೋದ್ಯೋಗಿಗಳ ಸಂಪರ್ಕಿಸಿ. ಧನ್ಯವಾದಗಳು.